ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಷ್ಟೋ ಜನ ಐಫೋನ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಷ್ಟು ಜನಕ್ಕೆ i Phone ತೊಗೊಳ್ಬೇಕು ಅಂತ ಸಿಕ್ಕಾಪಟ್ಟೆ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಗೋಲ್ ಯಾವುದೂ ಇರಲ್ಲ ಅವ್ರಿಗೆ, ಜಸ್ಟ್ i Phone ತೊಗೊಳ್ಳೋದೇ ಒಂದು ದೊಡ್ಡ ಗೋಲ್ ಅಂದ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಈ ಐಫೋನ್ಗೂ ಮತ್ತು ಈ ಆ್ಯಂಡ್ರಾಯ್ಡ್ ಮೊಬೈಲ್ಗೂ ಏನು ವ್ಯತ್ಯಾಸ? ಅದೇ ರೀತಿ ಐಫೋನ್ ಎಂಥವ್ರಿಗೆ ತುಂಬ ಸೂಟಬಲ್ ಆಗುತ್ತೆ, ಅದೇ ರೀತಿ ಆ್ಯಂಡ್ರಾಯ್ಡ್ ಮೊಬೈಲು ಎಂಥವ್ರು ಯೂಸ್ ಮಾಡಬಹುದು, ಸ್ಟೂಡೆಂಟ್ಸ್ಗಳು ಐಫೋನ್ಗಳನ್ನು ಯೂಸ್ ಮಾಡಬಹುದಾ, ಅದರಿಂದ ಏನಾದರೂ ಬೆನಿಫಿಟ್ಸ್ಗಳಿದೆಯಾ ಇಲ್ಲ ಅಂದರೆ ಒಂದು ಹತ್ತರಿಂದ ಹದಿನೈದು ಸಾವಿರ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಆ ಬಜೆಟ್ನಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಒಂದು ಒಳ್ಳೆ ಬೆಸ್ಟ್ ಫೋನ್ ಆಗಿರ್ತದೆ. ಎಷ್ಟೋ ಜನಕ್ಕೆ ಐಫೋನ್ ಬಗ್ಗೆ ಕೆಲವೊಂದು ಮಾಹಿತಿಗಳೇ ಗೊತ್ತಿರೋದಿಲ್ಲ. ತಗೊಂಡಾದಮೇಲೆ ಐಫೋನು ಯೂಸ್ ಮಾಡ್ತಾ ಮಾಡ್ತಾ ಬೋರಿಂಗ್ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ತೊಗೊಂಡು ಒಂದು ಮಂತು, ಒಂದು ಎರಡು month, at least one year use ಮಾಡಿದ್ರೆ ಅದರಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನ ಚೇಂಜೇ ಮಾಡೋಕ್ಕಾಗಲ್ಲ. ಅದರಿಂದ ಕೆಲವೊಂದು ಸರಿ ಬೋರಿಂಗ್ ಆಗಬಹುದು. ನೀವೇನಾದರೂ ಐಫೋನ್ ತೊಗೊಳ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ನಾನು ಐಫೋನ್ ತೊಗೊಂಡು ಒಂದು ಮಂತ್ ಆಯಿತು, ಒಂದೂವರೆ ತಿಂಗಳು ಮೇಲಾಗಿರಬಹುದು. ನನ್ನ ನಾನು ಅದನ್ನು ಯೂಸ್ ಮಾಡಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ಗಳನ್ನು ಶೇರ್ ಮಾಡ್ತೇನೆ. ಈಗ ನಾನು ಶೂಟ್ ಮಾಡ್ತಾ ಇದ್ದೀನಲ್ಲ, ಇದು ಆ್ಯಂಡ್ರಾಯ್ಡ್ ಮೊಬೈಲು. ಈ ವಿಡಿಯೋ ಈಗ ಐಫೋನಲ್ಲಿ ವಿಡಿಯೋ ಶೂಟ್ ಮಾಡಿ ಪ್ರೀಮಿಯರ್ ಪ್ರೋಗೆ ಕನ್ವರ್ಟ್ ಮಾಡೋದಕ್ಕೂ ಸಹ ಸಿಕ್ಕಾಪಟ್ಟೆ ಕಷ್ಟ, ಎಡಿಟಿಂಗ್ಗೆ ಕನ್ವರ್ಟ್ ಮಾಡೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಅದರಿಂದ ಕೆಲವೊಂದು ಐಫೋನು ಬೆಸ್ಟೇ, ಅದ್ರ ಬಗ್ಗೆ ನಾನೇನೋ ಒಂದು ಮಾತು ಹೇಳೋ ಅವಶ್ಯಕತೆನೇ ಇಲ್ಲ. ಕ್ಯಾಮ್ರಾ ಆಗಿರ್ಬೋದು, ಬ್ಯಾಟ್ರಿ ಪರ್ಫಾರ್ಮೆನ್ಸು ಆ್ಯಂಡ್ರಾಯ್ಡಲ್ಲಿ ಏನು ಕೊಡ್ತದೋ ಅದರಷ್ಟೇ ಇದ್ರೂ ಅದಕ್ಕಿಂತ ಸ್ವಲ್ಪ ಒಂದು ಒಂದು three thousand five hundred something ಹೆಚ್ಚು ಕಡಿಮೆ ಇರಬಹುದು ಬ್ಯಾಟ್ರಿ. ಬಟ್ ಆ್ಯಂಡ್ರಾಯ್ಡ್ ಏನು ಕೊಡ್ತದೋ ಅದೇ ಥರ ಬ್ಯಾಟ್ರಿ ಪಿಕಪ್ ಇದರಲ್ಲೂ ಸಹ ಕೊಡ್ತದೆ. ಈಗ ಐಫೋನ್ ಸಿಕ್ಸ್ಟೀನ್ ಬಿಟ್ಟಿದ್ದಾರೆ, ಸಿಕ್ಸ್ಟೀನ್ ಪ್ಲಸ್ ಬಿಟ್ಟಿದ್ದಾರೆ, ಪ್ರೋ ಮ್ಯಾಕ್ಸು ಮತ್ತು ಪ್ರೋ ಎರಡೂ ಸಹ ಬಿಟ್ಟಿದ್ದಾರೆ. ನಿಮಗೆ ಐಫೋನ್ ಸಿಕ್ಸ್ಟೀನ್ ತೊಗೊಳ್ಬೇಕು ಅಂದ್ಕೊಂಡಿದ್ರೆ ಸುಮಾರು ಒಂದು ಎಪ್ಪತ್ತೆರಡರಿಂದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಬಿದ್ದೇ ಬೀಳುತ್ತೆ. ಚಾರ್ಜರ್ ಎಲ್ಲ ಅಡಾಪ್ಟರ್ ಎಲ್ಲ ಸೇರಿಸ್ಕೊಂಡ್ರೆ ನಿಮಗೆ ಬರಾಬರಿ ಎಪ್ಪತ್ತ ಮೂರುವರೆ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಗಂಟ ಮ್ಯಾಕ್ಸಿಮಮ್ ಬೀಳುತ್ತೆ ಅಂತ ಹೇಳಬಹುದು. ಈಗ ಆಂಡ್ರಾಯ್ಡಲ್ಲಿ ಕೆಲವೊಂದು ವಿಚಾರಗಳು ಇಷ್ಟ ಆದರೆ ಐಫೋನಲ್ಲಿ ಕೆಲವೊಂದು ವಿಚಾರಗಳು ಇಷ್ಟ ಆಗೋದಿಲ್ಲ. ಈಗ ಐಫೋನಲ್ಲಿ ಕೆಲವೊಂದು ವಿಚಾರಗಳು ಇಷ್ಟ ಆದರೆ ಆಂಡ್ರಾಯ್ಡಲ್ಲಿ ಕೆಲವೊಂದು ಫೀಚರ್ಗಳು ಇಷ್ಟ ಆಗೋದಿಲ್ಲ. ಮೈನ್ ಐಫೋನ್ ಎಂಥವ್ರು ತೊಗೊಳ್ಬೇಕು, ಅದೇ ರೀತಿ ಸ್ಟೂಡೆಂಟ್ಸ್ಗಳು ಈ ಫೋನನ್ನು ತೊಗೊಂಡ್ರೆ ಬೆಸ್ಟ್. ಅಕಸ್ಮಾತ್ ಡ್ಯೂಟಿ ಮಾಡೋರು ಅಂದ್ರೆ ಡೈಲಿ ವರ್ಕ್ ಮಾಡೋರು ಅಂಥವ್ರಿಗೆ ಈ ಮೊಬೈಲ್ ಸೂಟಬಲ್ ಆಗುತ್ತಾ? ಅದೇ ರೀತಿ ಏನಕ್ಕೋಸ್ಕರ ಐಫೋನ್ ಐಫೋನನ್ನು ಬೈ ಮಾಡಬೇಕು? ಈಗ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಈ ಎಪ್ಪತ್ತರಿಂದ ಎಪ್ಪತ್ನಾಲ್ಕು ಸಾವಿರ ಆಗಬಹುದು. ಅಷ್ಟು ಬಜೆಟ್ ಹಾಕಿ ನೀವು ಮೊಬೈಲ್ ತಗೊಳ್ಳುವಂತ ಒಂದು ಅವಶ್ಯಕತೆ ಇದೆಯಾ? ಯಾಕೆ ಗೊತ್ತಾ? ಫೋನ್ ಫಸ್ಟ್ ಆಫ್ ಆಲ್ ಏನಕ್ಕೋಸ್ಕರ ತಗೊಳ್ಬೇಕು ಗೊತ್ತಾ? ಮೈನ್ ಪರ್ಪಸ್ಸು ಒಂದೇ ಒಂದು ಸೆಕ್ಯೂರಿಟಿ ಪರ್ಪಸ್ಸು ತುಂಬ ಚೆನ್ನಾಗಿದೆ, ಅರ್ಥ ಆಯ್ತಾ? ಯಾವುದೇ ತರಹದ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ಇನ್ಸ್ಟಾಲ್ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಅದೇ ರೀತಿ ಥರ್ಡ್ ಪಾರ್ಟಿ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ತಗೊಳ್ಳೋದಿಲ್ಲ, ಅರ್ಥ ಆಯ್ತಾ? ಈ ಒಂದು ಫ್ಯೂಚರ್ ತುಂಬ ಚೆನ್ನಾಗಿದೆ, ಅರ್ಥ ಆಯ್ತಾ? ಇನ್ನು ಕೆಲವೊಂದು ಅಪ್ಡೇಟಿಂಗ್ ಆದಂಥ ಒಂದು ಫ್ಯೂಚರ್ಗಳು ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ವಿಚಾರಕ್ಕೆ ಬರೋದಾದರೆ ತುಂಬ ಅದ್ಭುತವಾಗಿದೆ ಕ್ಯಾಮ್ರಾ, ಅರ್ಥ ಆಯ್ತಾ? ಸಿಕ್ಸ್ಟೀನಲ್ಲಿ ಸಿಕ್ಸ್ಟೀನ್ ಪ್ಲಸ್ಸು ಎರಡು ಒಂದೇ ಥರ ಕ್ಯಾಮ್ರಾ ಇರ್ತದೆ, ಬಟ್ ಸೈಜು ಡಿಫ್ರೆನ್ಸಸ್ ಇರಬಹುದು. ಅದೇ ರೀತಿ ತುಂಬ important sixteen pro max sixteen pro ಏನಿದೆಯೋ ತುಂಬ ಚೆನ್ನಾಗಿರ್ತದೆ. ಇದಕ್ಕಿಂತ ಬೆಸ್ಟು ಎಕ್ಸ್ಪೀರಿಯನ್ಸು ಕ್ಯಾಮ್ರಾಗಳು ತುಂಬ ಚೆನ್ನಾಗಿ ಕೊಡ್ತದೆ, ಅರ್ಥ ಆಯ್ತಾ? ಕ್ಯಾಮ್ರಾ ಆಗಿರ್ಬೋದು, ವೀಡಿಯೋಸ್ಗಳಾಗಿರ್ಬೋದು, ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತದೆ. ಇದನ್ನೆಲ್ಲ ಫೀಲ್ ಮಾಡಬಹುದು ಐಫೋನಲ್ಲಾದರೆ. ಆ್ಯಂಡ್ರಾಯ್ಡಲ್ಲೂ ಈ ಥರ ಎಲ್ಲ ಫೀಲ್ ಮಾಡೋದಕ್ಕೆ ಚಾನ್ಸ್ ಇಲ್ವಾ? ಫೀಲ್ ಮಾಡಬಹುದು. ಬಟ್ ಈಗ ನಾನು ಶೂಟ್ ಮಾಡ್ತಿರುವಂಥ ಒಂದು ಮೊಬೈಲು ಆ್ಯಂಡ್ರಾಯ್ಡ್, ಅರ್ಥ ಆಯ್ತಾ? ಐಫೋನಿಂದ ಶೂಟ್ ಮಾಡ್ತಾ ಇಲ್ಲ. ಬಟ್ ಐಫೋನ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಇದಕ್ಕಿಂತ ಸ್ವಲ್ಪ ಬೆಸ್ಟ್ ಕ್ವಾಲಿಟಿ ಕೊಡ್ತದೆ ಅಷ್ಟೇ ಕ್ಯಾಮ್ರಾ, ಅರ್ಥ ಆಯ್ತಾ? ನೀವೇನು ಎನಿ ಟೈಮ್ ಕ್ಯಾಮ್ರಾನ ಯೂಸ್ ಮಾಡಲ್ವಲ್ಲ. ನೀವು ಆ್ಯಂಡ್ರಾಯ್ಡ್ Phone ತೊಗೊಳೋಕ್ಕೆ ನಿಮಗೆ ಆಸಕ್ತಿ ಇದ್ದರೆ ದಯವಿಟ್ಟು ಆರಾಮಾಗಿ ಬೈ ಮಾಡ್ಬೋದು. ಅದರಲ್ಲೂ ನೀವು ಕ್ಯಾಮ್ರಾಗಳು ಬಜೆಟ್ಗಳನ್ನ ಸ್ವಲ್ಪ ನೋಡಿಕೊಂಡು ನೀವು ಸ್ವಲ್ಪ ಇದು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ನೀವೇನಾದರೂ ಬೆಸ್ಟ್ ಕ್ಯಾಮ್ರಾನೇ ಚೆನ್ನಾಗಿರಬೇಕು, ಕ್ಯಾಮ್ರಾ ಕ್ವಾಲಿಟಿಗೋಸ್ಕರ ನಾನು Phone ತೊಗೊಳ್ತಾ ಇದ್ದೀನಿ ಅಂದರೆ ಒಂದು ವಿವೋದಲ್ಲೇ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ಒಳಗಡೆ ಬಜೆಟ್ನಲ್ಲಿ ತುಂಬ ತುಂಬ ಸಖತ್ತಾಗಿರುವಂಥ ಒಂದು ಕ್ಯಾಮ್ರಾಗಳು ಸಿಗುತ್ತೆ. ವಿವೋ ಫಿಫ್ಟೀನ್ ಬಿಟ್ಟಿದ್ದಾರೆ, ಅದರ ಕೆಲವೊಂದು ಮಾಡಲ್ ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಅದನ್ನು ದಯವಿಟ್ಟು ವಿಸಿಟ್ ಮಾಡಿ ಅದ್ರ ಫ್ಯೂಚರ್ಸ್ಗಳನ್ನ ತಿಳ್ಕೊಂಡು ನೀವು ಒಂದು ಬ ಮೊಬೈಲ್ಗಳನ್ನು ಬೈ ಮಾಡಬಹುದು. ಈಗ iPhone ತೊಗೊಳೋದಕ್ಕೆ ಮೇನ್ ರೀಸನ್ ಏನಪ್ಪ ಅಂದ್ರೆ ನಾನು, ಅರ್ಥ ಆಯ್ತಾ? ಈಗ iPhone ಬಗ್ಗೆ ಇಷ್ಟೆಲ್ಲ ಬಾಯ್ ಬಡ್ಕೊತಾವನೆ, ಇವನೇನಕ್ಕೆ iPhone ತೊಗೊಳೋ ಅಂತ ನಿಮ್ಗೊಂದು ಡೌಟ್ಸ್ ಬರ್ಬೋದು. ನಾನು ತೊಗೊಂಡಿರೋದು ಸಿಂಪಲ್ ಇಷ್ಟೇ. ಸುಮಾರು ನಾನು ಮಾಡ್ತಿರುವಂಥ ಒಂದು ಬಿಸ್ನೆಸ್ ಏನಿದೆ, ಸುಮಾರು ಒಂದು ಒಂದೇ ಸರಿಗೆ ಒಂದು ಐವತ್ತು ಸಾವಿರ ಒಂದು ಲಕ್ಷ ಇಮ್ಮಿಡಿಯೇಟ್ಲಿ ಕಸ್ಟಮರ್ಸ್ ಏನಾದರೂ ಟ್ರಾನ್ಸಾಕ್ಷನ್ ಮಾಡಿದ್ರೆ, ಟ್ರಾನ್ಸ್ಫರ್ ಮಾಡಿದ್ರೆ ನನ್ನ ಅಕೌಂಟ್ಗೆ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ನಾನು ಐಫೋನನ್ನು ತೊಗೊಂಡಿರೋದು ಅಷ್ಟೇ, ಅರ್ಥ ಆಯ್ತಾ? ಮನಿ ಕೆಲವೊಂದು ಎಷ್ಟೋ ಜನದ್ದು ಯಾವುದೋ ಒಂದು ಯಾರೋ ಒಬ್ರು ಹೇಳ್ತಿದ್ರು, ಏನಂತ ಹೇಳ್ತಿದ್ರು ಅಂದರೆ ಏನೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದೆ, ಈ ಥರ ಒಂದು ಪ್ರಾಬ್ಲಮ್ಸ್ಗಳು ಸಿಕ್ಕಾಪಟ್ಟೆ ಆ್ಯಂಡ್ರಾಯ್ಡ್ಗಳಲ್ಲಿ ಫೇಸ್ ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಬಟ್ ಐಫೋನ್ಗಳಲ್ಲಿ ಆ ಥರ ಇರೋದಿಲ್ಲ, ಅರ್ಥ ಆಯ್ತಾ? ನಾವು ಅದರಲ್ಲಿ ಥರ್ಡ್ ಪಾರ್ಟಿ ಹ್ಯಾಕ್ ಮಾಡೋ ಸಾಧ್ಯತೆಗಳು ಇರ್ತದೆ, ಬಟ್ ತೀರಾ ಕಡಿಮೆ. ಆ್ಯಂಡ್ರಾಯ್ಡ್ ಅಷ್ಟು ಸಿಕ್ಕಾಪಟ್ಟೆ ಹಿಡ್ತಕ್ಕೆ ಸಿಗೋದಿಲ್ಲ iPhone ಆದರೆ. ಬಟ್ ಐಫೋನಲ್ಲಿ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳು ಫಸ್ಟ್ ಆಫ್ ಆಲ್ ಇನ್ಸ್ಟಾಲ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಈ ಒಂದು ಪರ್ಪಸ್ಗೆ ಮಾತ್ರ ಐಫೋನನ್ನು ಬೈ ಮಾಡಬಹುದು, ಅರ್ಥ ಆಯ್ತಾ? ಅದು ಬಿಟ್ಟರೆ ನೆಕ್ಸ್ಟು ಮೆಜಾರಿಟಿ ಆಫ್ ಜನ iPhone ತೊಗೊಳೋದಕ್ಕೆ ಹುಚ್ಚು ಸಾಹಸಗಳನ್ನು ಮಾಡ್ತಾ ಇರ್ತಾರೆ. ಐಫೋನಲ್ಲಿ ಏನೂ ಇಲ್ಲ ಕಣ್ರಿ, ನೀವು ಇನ್ಸ್ಟಾಗ್ರಾಮ್ ಏನು ಆ್ಯಂಡ್ರಾಯ್ಡಲ್ಲಿ ಯೂಸ್ ಮಾಡ್ತೀರೋ ಅದೇ ಇನ್ಸ್ಟಾಗ್ರಾಮ್ ಬರೋದು, ಯೂಟ್ಯೂಬ್ ಏನು ಯೂಸ್ ಮಾಡ್ತೀರೋ ಅದೇ ಯೂಟ್ಯೂಬು ಬರೋದು. ಕ್ಯಾಮ್ರಾ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಆಗಿರ್ತದೆ. ಚಾರ್ಜರು ಸ್ವಲ್ಪ ಆ್ಯಂಡ್ರಾಯ್ಡ್ಗೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಆ್ಯಂಡ್ರಾಯ್ಡೇ ಬೇಗ ಫಾಸ್ಟ್ ಚಾರ್ಜ್ ಆಗುತ್ತೆ, ಅರ್ಥ ಆಯ್ತಾ? ಬ್ಯಾಟ್ರಿ ಪಿಕಪ್ಪು ಆ್ಯಂಡ್ರಾಯ್ಡಲ್ಲಿ ಮಸ್ತಾಗಿರ್ತದೆ. ಐಫೋನ್ಗೂ ಮತ್ತು ಇದಕ್ಕೂ ಯಾವುದೇ ಥರದ ಡಿಫ್ರೆನ್ಸ್ಗಳಿಲ್ಲ, ಅರ್ಥ ಆಯ್ತಾ? ಫಸ್ಟ್ ಆಫ್ ಆಲ್ ಹೇಳೋದಾದ್ರೆ ಸೇಮ್ ಟು ಸೇಮ್ ನೀವು ಏನು ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತೀರೋ ಇದೂ ಸೇಮ್ ಅದೇ ಥರ ಯೂಸ್ ಮಾಡ್ತೀರಾ. ಬಟ್ ಈ ಲೋಗೋಗೋಸ್ಕರ ಜನ ಏನು ಮಾಡ್ತಾ ಇದ್ದಾರೆ, ಇ ಎಮ್ ಐ ಮೂಲಕ ಆಗಿರ್ಬೋದು, ಸಾಲ ಮಾಡಿ ಆಗಿರ್ಬೋದು, ಇನ್ನೊಬ್ಬರ ಹತ್ರ ದುಡ್ಡು ಇಸ್ಕೊಂಡು ಇದನ್ನು ತೊಗೊಳೋದಾಗಿರ್ಬೋದು. ಕೆಲವೊಬ್ಬರು ಇನ್ನೊಂದಷ್ಟು ಜನ ಒಂದು ವರ್ಷಾನುಗಟ್ಟಲೆ ದುಡ್ದು ಒಂದು ಹಣವನ್ನು ಸೇವಿಂಗ್ಸನ್ನು ಮಾಡ್ಕೊಂಡಿರ್ತಾರೆ ಬಡವರು. ಅಂಥವ್ರು ಸಹ ಅಂಥವ್ರ ಮಕ್ಕಳು ಹಠ ಮಾಡಿ ಈ ಐಫೋನ್ಗಳನ್ನು ಕೊಡಿಸ್ಕೊಳ್ತಾರೆ. ತುಂಬ ತುಂಬ ಕ ಇದು ಏನಪ್ಪ ಅಂದರೆ ಈ ಪದಗಳೇ ಸಾಕಾಗಲ್ಲ. ಸುಮ್ಮನೆ ಸುಮ್ಮನೆ ಹಣವನ್ನು ವ್ಯರ್ಥ ಮಾಡ್ಕೊಳ್ತಿದ್ದೀರ, ಅರ್ಥ ಆಯ್ತಾ? ನೀವೇನಾದರೂ ದುಡ್ಡನ್ನು ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡಿದ್ರೆ ಐಫೋನು ಇಲ್ಲ ಚಿನ್ನ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಚಿನ್ನನೇ ಬೈ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಫ್ಯೂಚರಲ್ಲಿ ನಿಮಗೆ ಐಫೋನ್ ಬೆಲೆ ಕಡಿಮೆ ಆಗುತ್ತೆ, ಬಟ್ ಚಿನ್ನದ ಬೆಲೆ ಕಡಿಮೆ ಆಗಲ್ಲ, ಅರ್ಥ ಆಯ್ತಾ? ಈಗ ಒಂದೆರಡು ವರ್ಷದ ಹಿಂದೆ ಐದರಿಂದ ಆರು ಸಾವಿರ ರೂಪಾಯಿ ಪರ್ ಗ್ರಾಮ್ ಇತ್ತು. ಈಗ ಪ್ರೆಸೆಂಟು ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ ಮೇಲಿದೆ, ಅರ್ಥ ಆಯ್ತಾ, ಪರ್ ಗ್ರಾಮು. ಬಟ್ ಇದೇ ಥರ ಚಿನ್ನ ಸಿಕ್ಕಾಪಟ್ಟೆ ಬೆಳೆಯುತ್ತೆ, ಅರ್ಥ ಆಯ್ತಾ? ಅದಕ್ಕೂ ರೇಟು ಜಾಸ್ತಿ ಆಗುತ್ತೆ, ಚಿನ್ನ ಬೆಳೆದಷ್ಟು ರೇಟ್ ಜಾಸ್ತಿ, ಅರ್ಥ ಆಯ್ತಾ? ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಐಫೋನು ಈಗ ತೊಗೊಂಡ್ರೆ ನೆಕ್ಸ್ಟ್ ವರ್ಷ ಅದ್ರ ವ್ಯಾಲ್ಯೂ ತೀರಾ ಕಡಿಮೆ ಇರ್ತದೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಂಡು ನೀವು ಐಫೋನ್ಗಳನ್ನು ಬೈ ಮಾಡಿ. ವೆಹಿಕಲ್ಸು ಅಷ್ಟೇ, ನಿಮ್ಗೆ ಅವಶ್ಯಕತೆ ಇದ್ದರೆ ಬೈಕ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ದಯವಿಟ್ಟು ಬೈ ಮಾಡಿ. ಇಲ್ಲಾಂದರೆ ಅನಾವಶ್ಯಕವಾಗಿ ಹಣವನ್ನು ವ್ಯರ್ಥ ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ, ಅರ್ಥ ಆಯ್ತಾ? ಓಕೆ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿದ್ದೀನಿ. ನಿಮ್ಗೇನಾದರೂ ಇದರಲ್ಲಿ ಡೌಟ್ಸ್ಗಳಿದ್ರೆ ಕೂಡಲೇ ಕಾಮೆಂಟನ್ನು ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.